ಈಗ ಆಯ್ತಲ್ಲ, ಇದು ಏನಾಗುತ್ತೆ ಅಂದರೆ, ಇದು ನಿಮ್ದು ಒಂದೇ ಅಲ್ಲ, ಇದು ಹಳ್ಳಹಳ್ಳಿಗೆ ಎಲ್ಲಿಂದ ಹೋಗ್ತೀರಿ ನೀವು? ಸುತ್ತ ಹಳ್ಳಿ ಎಲ್ಲೆಲ್ಲೇ ಇದೆ, ಎಲ್ಲೆಲ್ಲ ಹಾಕಿರ್ತಾರೆ.
ಹೌದು
ನಿಮ್ಮ ಅಮ್ಮಂಗೆ ಓಡಾಡೋಕ್ಕಾಗೋದಿಲ್ಲ, ತಿರ್ಗಾಡೋಕ್ಕಾಗೋದಿಲ್ಲ, ಅವ್ರಿಗೆ ಆ್ಯಪ್ ಓಪನ್ ಮಾಡೋಕ್ಕಾಗೋದಿಲ್ಲ ಅಂತ ಅವ್ರನ್ನ ಬೇರೆ ಡ್ಯೂಟಿಗೆ ಹಾಕಿ ಅವ್ರು ಎಲ್ಲಿದ್ರೆ ಅಲ್ಲಿಗೆ ಹಾಕ್ಬಿಟ್ಟು ಇದು ಮಾಡಬೇಕು ಅಂತ ನನ್ನ ನನ್ನ ನಿವೇದನೆವ.
ಹೌದು,
ನೀನು ಬೇಕಾದ್ರೆ ರೆಕಾರ್ಡಿಂಗ್ ಮಾಡ್ಕೊಂಡು, ನಾನು ಪಾಪ ಒಳ್ಳೇದು ನೀವು ಮಾಡೋಕ್ಕೆ ಬಂದಿರೋದು, ನಿಮ್ಮಲ್ಲಿ ನಂದೇನು ಅಬ್ಜೆಕ್ಷನ್ ಇಲ್ಲ. ಈ ಸರ್ಕಾರ ಹೈಯೆಸ್ಟ್ ಕುಲ್ಗೇಡ್ ಸರ್ಕಾರ, ಇದರಲ್ಲಿ ನೀವು ಎರಡು ಮಾತಿಲ್ಲ. ನಾನು ಏನು ಬೇರೆ ಮಾತು ಹೇಳ್ತೀಯಲ್ಲ ಮಗ, ಇದು ದೊಡ್ಡ ದ್ರೋಹ ಮಾಡ್ತಾಯಿದೆ ಜನಗಳು.
ಆಯ್ತು.
ಇದು ಜಾತಿ ಗಣತಿನೇ ಅಲ್ಲ, ಇದು ದುಡ್ಡು ಹೊಡೆಯೋ ಗಣತಿ. ಇದ್ರಲ್ಲಿ ಎರಡು ಮಾತಿಲ್ಲ. ಇದ ನೀವು ಅರ್ಥ ಮಾಡ್ಕೊಳ್ಳಿ. ಬೇಜಾರು ನೋಡಿ, ಅಪ್ಪ ಮಕ್ಕಳು ಬಂದಿದ್ದೀರಾ, ಊಟ ಮಾಡಿ ಕಾಫಿ ಕುಡ್ಕೊಂಡು ಹೋಗಿ. ಹಿಂಸೆ ಕೊಡಬಾರ್ದು ಯಾರಿಗೂ, ಆಗೋದಿಲ್ಲ ಅವ್ರನ್ನ ನಿಮ್ಮ ಕೆಲಸ ಬೇಡ, ನಾವು ಬೇರೆ ಮಾಡ್ಸಿರ್ತೀವಿ. ಮಾಡಲೇಬೇಕು ಅನ್ನೋದು ಒಂದು ಇದಾಕಿದ್ರಲ್ಲ, ನಿಮ್ಮ ಕೆಲಸದಿಂದ ತೆಗಿತೀವಿ, ಇದು ಮಾಡ್ತೀವಿ, ನಿಮಗೆ ಸಂಬಳನೇ ಬರೋದಂಗೆ ಮಾಡ್ತೀವಿ.
ಹ್ಮ್
ಇದೆಲ್ಲ ಸಿದ್ದರಾಮಯ್ಯ ಇದು ಅಹಂಕಾರ. ಇನ್ನೊಂದು ಎರಡು ವರ್ಷ ಒಂದು ವರ್ಷ ಅಷ್ಟೇ ನೋಡಿ. ಇನ್ನು ಮುಂದೆ ಏನು ದೇವರು ಈ ರಾಮರಾಜ್ಯ ಅಂತ ಹೇಳಿದ್ರಲ್ಲ, ನರೇಂದ್ರ ಮೋದಿ ರಾಮರಾಜ್ಯ ಬಂದೇ ಬರುತ್ತೆ.
ಏನು? ಹ್ಞೂ.
ಇದ್ರಲ್ಲಿ ಎರಡು ಮಾತಿಲ್ಲ ಅವ್ವ ತಾಯಿ, ನಿನ್ಗೆ ಒಳ್ಳೇದಾಗಲಿ.
ಸರ್, ಅದು ಬರಲಿ, ಅದು ಬಂದದು ಒಳ್ಳೇದೇ
ಎಲ್ಲೆಲ್ಲ ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಬಂದಿದ್ದೀರಾ, ಇದು ಬೇಡ, ಇರಲಿ, ಹೋಗಿ.
ಸರ್. ಇದು ಮಾಡಲ್ವಾ ಹಂಗಾದ್ರೆ ನೀವು?
Thank you, thank you. ಬೇಡ, ಹೋಗಿ ಹೋಗಿ ಹೋಗಿ.
ಆಯ್ತು ಆಯಿತು, ಓಕೆ.
ಹಂಗಾರೆ ಇನ್ಫಾರ್ಮೇಶನ್ ಕೊಡಲ್ಲ ಅಂತಾನೆ ಹಾಕ್ಲಾ? ಹಾಂ
ಅಲ್ಲಲ್ಲ, ಇದೆಲ್ಲ ಎಂತ ಇದು ಎಲ್ಲ, ಇದು ಏನು ಅಂದರೆ ಶಿಸ್ತಿಲ್ಲ.
ಹಾಂ, ಹೌದಾ
ಇದಕ್ಕೆಲ್ಲ ಇನ್ಫಾರ್ಮೇಷನ್ ಏನು ಕೊಡ್ಬೇಕು ನಾವು? ಜಾತಿ ಗಣತಿ ಕೊಟ್ಟು ಏನಾಗುತ್ತೆ ನನಗೆ ಅಂತ ಹೇಳಿ ಹೋಲಿ. ಅಲ್ಲ ಹೇಳ ಹೋಲಿ, ಜಾತಿ ಗಣತಿ ಏನಾಗುತ್ತೆ ಇದರಲ್ಲಿ ಅಂತ ನಾನು ಮುಂದೆ ನೋಡಿ ಹೊತ್ತು ನೋಡಿ ಇವ್ರು ಏನು ಮಾಡ್ತಾರೆ ಅಂತ ಇದನ್ನು ತೋರ್ಸಕ್ಕಲ್ಲ.
ಸರ್? ಹೌದು. ಇಲ್ಲ, ಇದು ಇಲ್ಲ ಸರ್, ಕ್ಯಾನ್ಸಲ್ ಮಾಡ್ತಾರೆ ಮತ್ತೆ.
ಇವರು ಇವರು ಏನು ಗೊತ್ತಾ, ಮೊದಲು ಒಂದ್ಸಲ ಈ ನೂರ ನೂರ ಎಂಬತ್ತು ಇನ್ನೂರು ಕೋಟಿ ಖರ್ಚು ಮಾಡ್ಯಾರೆ.
ಹ್ಞೂ, ಪಾಪ ಮಾಡಿದ್ರು.
ಈಗ ನಾನ್ನೂರು ಕೋ ನಾನ್ನೂರ ಇಪ್ಪತ್ತು ಕೋಟಿ ನಾನ್ನೂರ ಐವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ.
ನಾನ್ನೂರ ಐವತ್ತು ಕೋಟಿ.
ಏನವ ಅದ ಎಲ್ಲ ಅದೇನಾಗತ್ತೆ, ಇದಿಟ್ಕೆತಾರೆ.
ಹೌದು ಹೌದು,
ನಾನ್ನೂರ ಐವತ್ತು ಕೋಟಿ ದುಡ್ಡು ಒಳಗೆ ಗುಳುಂಬಂತಾರೆ, ಅದಿಟ್ಕೆ.
ಇದು ಹೋಯ್ತು ಮತ್ತೆ ಇನ್ ಇನ್ಫಾರ್ಮೇಶನ್ ಹೋಯ್ತು.
ಕರೆಕ್ಟ್ ಏನವ? ಕರೆಕ್ಟಾ ಸುಳ್ಳು ಹೇಳವ ಪಾಪ?
ಸರಿ, ನಿಜ.
ಆ ಬೇಜಾರು ನನ್ನ ಮಗಳಿದ್ದಂಗೆ ಇದೆಯಾ. ನಾವು ನಿಮ್ಮ ಬಗ್ಗೆ ಭಾಳ ರೆಸ್ಪೆಕ್ಟ್ ಮಾಡ್ತೀವಿ. ಬಂದದ್ದು ಖುಷಿ ಆಯಿತು ಅಣ್ಣ.
ಓಕೆ, ಆಯ್ತು.
ಆಯ್ತು, ಒಳ್ಳೇದು ಮಾಡವ.
ಆಯ್ತು ಸರ್.
ನಿನ್ಗೆ ಎಲ್ಲೋಯ್ತು ಅದು ಏನು ಮಾಡ್ಕೊಂಡು ಹೋಗವ ನಿನ್ನ ಕೆಲಸ ಪಾಪ.
ಸರ್, ಇದು ಮನೆ ಮನೆ ಇದನ್ನಾರು ನೋಟ್ ಮಾಡ್ಕೊಳ್ಳ, ಇವ್ರು ಕೊಟ್ಟಿಲ್ಲ ಇನ್ಫಾರ್ಮೇಶನ್ ಅಂತ ಹಾಂ, ಅಲ್ಲ
ನಾವೇನು ಏನು ಹಾಂ ಮಾಡು, ಒಳ್ಳೇದು. ಏ ಅದು ಇದರಲ್ಲಿ ಎಂಥದ್ದಿದೆ, ನಾವು ಇಂಟ್ರೆಸ್ಟ್ ಇಲ್ಲ ಕೊಟ್ಟಿಲ್ಲ ಅಂತ ಹೇಳ್ತೀವಿ.
ಹಾಂ, ಅಷ್ಟೇ.
ಸರ್, ಹೇಳಿ
ಅಷ್ಟಂದ್ರೆ ಮುಗೀತು,
ಇಲ್ಲ ಅದು ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ಓಪನ್
ಅಷ್ಟೇ.
ಅಷ್ಟಂದ್ರೆ ಮುಗೀತು.
ಆಗಿ.
ನಾನು ರೆಕಾರ್ಡ್ ಮಾಡ್ಲಾ ಹಂಗಾರೆ?
ಏ ಮಾಡವ ನೀನು, ನೀನು ರೆಕಾರ್ಡ್ ಮಾಡಿ ನೋಡವ.
ಹಾಂ.
ನಾವು ಈ ಜಾತಿ ಗಣತಿಗೆ ನಂಬಕ್ಕೂ ಇಲ್ಲ,
ಹ್ಞೂ ಹ್ಞೂ
ಆಯಿತು ಆಯಿತು.
ಇದ್ರಲ್ಲಿ ಎರಡು ಮಾತಿಲ್ಲ. ಇವರೆಲ್ಲ ಸುಳ್ಳು ಸರ್ಕಾರ.
ಹಾಂ,
ಈ ಸರ್ಕಾರದಲ್ಲಿ ಯಾರೇ ಜನ ಇದರಲ್ಲಿ ವಿಶ್ವಾಸ ಇಟ್ಟಿಲ್ಲ, ವಿಶ್ವಾಸ ಇಟ್ಟಿಲ್ಲ.
ಕೊಡಲ್ಲ ಅಂತ ಹೇಳೋಕ್ಕಿಲ್ಲ.
ಹಾಂ
ಈ ಜನ ಪಾಪ ನಿಮಗಾಗಿ ಯಾರನ್ನ ಹಿಂಸೆ ಕೊಟ್ಟು ಕೆಲಸ ಮಾಡಿಸ್ತಾವ್ರೆ, ಆ ಹಿಂಸೆ ಒಳಗಾಗ್ದಲೇ ಎಲ್ಲರಿಗೂ ತೊಂದರೆ ಕೊಡ್ದಂಗೆ ಕೆಲಸ ಮಾಡಿಸ್ಲಿ.
ಹಾಂ ಹಾಂ, ಆಯಿತು ಸರ್.
ಯಾರೋ ಪಾಪ ಕೆಲ್ಸಕ್ಕೆ ಹೋಗದೆ ಇದ್ದಾನೆ ಪಾಪ ಅವ್ರಿಗೆ ಆಗೋದಿಲ್ಲ, ಅವ್ರಿಗೆ ಮೊಬೈಲ್ ಆನ್ ಮಾಡೋಕ್ಕೆ ಬರೋದಿಲ್ಲ, ಅಂಥವ್ರೆಲ್ಲ ಕೆಲ್ಸಕ್ಕೆ ಹಾಕ್ಬಿಟ್ಟು ಸಾಯಿಸ್ತಾವ್ರೆ.
ಹಾಂ ಹಾಂ
ಇಂಥ ಜನ ಈ ದೇಶದ್ರೋಹಿ, ಈ ದೇಶದ್ರೋಹಿ ಸರ್ಕಾರ, ಇಂಥ ಸರ್ಕಾರವನ್ನು ಯಾರೂ ನಂಬಾರ್ದು.
ಹಾಂ
ಇದರಿಂದ ಮಗ ನೀವು ಬಂದಿರೋದು ಒಳ್ಳೇದಾಯ್ತು, ನಮಗೆ ಭಾಳ ಖುಷಿಯಾಗಿದೆ.
ಹಾಂ
ಇದನ್ನು ಸರ್ಕಾರಕ್ಕೆ ತಿಳಿಸಿ, ಈ ಜಾತಿ ಗಣತಿ ಸುಳ್ಳು, ಮೋಸ, ದುಡ್ಡೊಡೆಯ ವಂಚನೆ, ಇದರಲ್ಲಿ ಎರಡು ಮಾತಿಲ್ಲ ಮಗ.
ಹಾಂ ಹ್ಞೂ ಹಾಂ, ನಾನು ಕೊಡಲ್ಲ, ಇನ್ಫಾರ್ಮೇಶನ್ ಕೊಡಲ್ಲ.
ನಿನಗೆ ಒಳ್ಳೇದಾಗಲಿ.
ಅಂತ ಹೇಳಿ ಸರ್.
ಆ, ನಾ ಇನ್ಫಾರ್ಮೇಶನ್ ಕೊಡೋದಿಲ್ಲ. ಇದ ಇದ್ರಲ್ಲಿ ಏನಿದೆ ಕೊಡಕ್ಕೆ?
ಹಾಂ ಹಾಂ ಸರಿ ಸರ್, ಆಯ್ತು.
ಅವ ಏನಿದಾವ ಕೊಡಕ್ಕೆ ಹೇಳವ.
ಸಾಕು.
ಎಲ್ಲ ಲೂಟಿ ಮಾರ ಸರ್ಕಾರ.
ಆಯ್ತು.
ಆ ಗುಂಡಿ ಮುಚ್ಚೆ ಇಲ್ಲ, ಏನು ಮುಚ್ಚೆ ಇಲ್ಲ, ಎಲ್ಲ ಮಾಡ್ಕೊಂಡು ಸಾಯ್ತಾವೆ ಇವು. ಏನು ಮಾಡೋಕ್ಕಾಗಲ್ಲ. ದುಡ್ಡು ಹೊಡೆದು ದುಡ್ಡು ಹೊಡೆದು ದುಡ್ಡು ಹೊಡೆದು ಈಗ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಖಾನ್ ಆಗ್ಯಾರೆ ಇವ್ರು. ಏನೋ ದೇವರ They ಆಳ they ಈ ರಾಜ್ಯ ಕುಲ್ಗೆಟ್ಟು ಹೋಗಿದ್ದವ.
ಸರ್.
ಈಗ ಎಲ್ಲ ಜನಗಳು ಅರ್ಥ ಮಾಡ್ಕೊಂಡ್ರೆ ಸಾಕು.
ಆಯಿತು ಸರ್, ಓಕೆ, ನಮಸ್ತೆ.
ಏನವ? ನಮಸ್ಕಾರ ಕಣವ, ನಮಸ್ಕಾರ.
ಅದು ನಂಬರ್ ಒಂಚೂರು ಎಸ್ ಜಿ ಎಲ್ಲದು ನೋಟ್ ಮಾಡಿಬಿಡಿ ಅಷ್ಟೇ ಸರ್ ಇದು.